Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿಯೇ ನಮ್ಮಮ್ಮ ರಂಗೋಲಿ ಬಿಡಿಸಿದ್ದಾಳೆ ನಮ್ಮ ಮನೆ ಮುಂದ್ಗಡೆ. ಅದರೊಂದಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬಿಡಿಸಿದ್ದಾಳೆ. ಆವಾಗೆಲ್ಲ ಜಾಸ್ತಿ ಈ ಥರನೇ ರಂಗೋಲಿ ಬಿಡಿಸ್ತಾ ಇದ್ದಿದ್ದು. ನೋಡಿ, ನಮ್ಮ ಮರದಲ್ಲಿ ಚೇಪೆಕಾಯಿ ಎಲ್ಲನೂ ತುಂಬಾ ಬಿಟ್ಟಿದೆ. ಅದು ಇನ್ನೂ ಹಣ್ಣಾಗಬೇಕಾಗಿತ್ತು ಆವಾಗ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮಮ್ಮ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು. ನನಗೆ ಬಟ್ಟೆ ಜಾಸ್ತಿ ಇತ್ತು. ಅಂದರೆ ಆವಾಗ ವರಮಹಾಲಕ್ಷ್ಮಿ ಹಬ್ಬ ತೀರಿದ ಮೇಲೆ ಮದುವೆಗಳು ಅವು ಇವು ಜಾಸ್ತಿ ಇದ್ವಲ್ಲ, ಬಟ್ಟೆ ಜಾಸ್ತಿ ಇತ್ತು. ಅದಕ್ಕೇ ನಮ್ಮ ಅಮ್ಮನಿಗೇನೆ ಬಿಟ್ಬಿಟ್ಟಿದ್ದೆ, ಏನಾದರೂ ಮಾಡ್ಕೊಮ್ಮ ಅಂತ ಹೇಳ್ಬಿಟ್ಟು. ನಾನಂತೂ ಹಬ್ಬ ಮಾಡೋದು ನೋಡಬೇಕು ಯಾವ ಥರ ಮಾಡ್ತೀನಿ ಅಂದರೆ, ಸಿಂಪಲ್ಲಾಗಿ ದೇವ್ರ ಮನೆಯಲ್ಲೇ ಕೂರಿಸ್ಬಿಟ್ಟು ಸುಮ್ಮನೆ ಪೂಜೆ ಮಾಡಿಬಿಡೋಣ ಅಂತ ಹೇಳೇ ಅಂದ್ಕೊಂಡಿದ್ದಿದ್ದು. ಹಬ್ಬದ ಕೆಲಸ ಎಲ್ಲ ಏನಾಯಿತು ಹೇಗೆ ಅಂತ ಹೇಳೋಕ್ಕಿಂತ ಮುಂಚೆ ನೋಡಿ, ಇಲ್ಲಿ ಬಂದ್ಬಿಟ್ಟು ಹೆಲ್ದಿ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ನೆಲ್ಲಿಕಾಯಿನಲ್ಲಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಿಕ್ಸಿಗೆ ಹಾಕ್ದೇನೆ ಹಾಗೆ ತುರಿಯೋ ಮನೆಯಲ್ಲಿ ತುರಿದು ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ಸಲಿ ಟ್ರೈ ಮಾಡೋಣ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ತುರಿತಾ ಇದ್ದೀನಿ. ಯಾವುದು ಹೇಗೆ ಸಕ್ಸಸ್ ಆಯ್ತಾ ಇಲ್ಲೋ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾಯಿರಿ. ಈಸಿಯಾಗಿ ಬೇಗನೆ ಆಗತ್ತೆ. ನಾವು ಮಿಕ್ಸಿ ಜಾರ್ನಲ್ಲಿ ತೆಗೆದು ಹಾಕಿ ಅದು ಇದು ಮಾಡೋಷ್ಟರಲ್ಲಿ ನಾವು ಈ ಥರ ಮಾಡಿದ್ರೆ ಈಸಿಯಾಗಿ ಆಗತ್ತೆ. ನೋಡಿ, ಈ ಥರ ಚೆನ್ನಾಗಿ ತುರಿದ್ಬಿಟ್ಟು ನಾವು ಈ ಥರ ಕೈಯಲ್ಲಿ ಹಿಂಡಿದ್ರೆ ನಮಗೆ ಅದರಲ್ಲಿರೋ ಜ್ಯೂಸೆಲ್ಲ ಆಚೆ ಬರುತ್ತೆ. ಮತ್ತು ಅದಕ್ಕೆ ನಾವು ನೀರು ಮತ್ತು ಸ್ವಲ್ಪ ಉಪ್ಪುನ ಬೆರೆಸ್ಕೊಂಡು ಕುಡಿದ್ರೆ ನಮಗೆ ಜ್ಯೂಸ್ ಅನ್ನೋದು ರೆಡಿ ಆಗುತ್ತೆ. ನಾವು ಹಾಗೆ ನೀರು ಅದು ಇದು ಕುಡಿದು ಇದು ಮಾಡೋದಕ್ಕಿಂತ, ಅಂದರೆ ಬರೀ ನೀರು ಕುಡಿಯೋದಕ್ಕಿಂತ ಈ ಥರ ಈ ರಸನ ಹಾಕ್ಕೊಂಡು ಕುಡಿದ್ರೆ ನಮಗೆ ಹೆಲ್ದಿಯಾಗೂ ಇರುತ್ತೆ, ಹಾಗೆ ನೀರು ಕುಡ್ದಂಗೂ ಇರುತ್ತಲ್ವ. ಆ ಥರ ನಿಂಬೆಕಾಯಿ ಜ್ಯೂಸು ಈ ಥರ ಎಲ್ಲನೂ ಮಾಡ್ಕೊಂಡು ಕುಡಿದ್ರೆ ನಮಗೆ ಹೆಲ್ತೂ ಚೆನ್ನಾಗಿರುತ್ತೆ, ಸ್ಕಿನ್ನು ಗ್ಲೋಯಿಂಗ್ ಆಗಿರುತ್ತೆ, ಹಾಗೆ ಕೂದಲು ಚೆನ್ನಾಗಿ ಬೆಳೀತವೆ. ಈ ಥರ ಟ್ರೈ ಮಾಡಿ ನೋಡಿ. ಇದೇ ಥರ ಕಂಟಿನ್ಯೂಯಸ್ ಆಗಿ ಕುಡಿತಾ ಇದ್ದರೆ ನಮಗೆ ಚೆನ್ನಾಗಿರುತ್ತೆ, ಸ್ಕಿನ್ನೂ ಗ್ಲೋ ಬರುತ್ತೆ, ಹಾಗೆ ಹೇರೂ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗೇ ಇರುತ್ತೆ. ಅದು ಹುಳಿ ಹುಳಿಯಾಗಿ ಒಗ್ರೊಗ್ರಾಗಿ ಇರುತ್ತಲ್ವ ಜ್ಯೂಸು, ಇದು ನೆಲ್ಲಿಕಾಯಿ ಜ್ಯೂಸು, ಅದಕ್ಕೆ ಉಪ್ಪು ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಂಡು ಕುಡೀರಿ. ನೋಡಿ, ನಾನು ಒಂದು ಕಾಯಿನಲ್ಲಿ ಈ ಥರ ಜ್ಯೂಸ್ ಮಾಡ್ಕೊಂಡಿದ್ದು, ಪರವಾಗಿಲ್ಲ, ಚೆನ್ನಾಗೇ ಇತ್ತು. ನಾವು ಸ್ವೀಟು ಅಂದರೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಹಾಕೋಕ್ಕಿಂತ ಒಂದು ಚೂರು ಉಪ್ಪನ್ನ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗೇ ಇರುತ್ತೆ. ಈ ಥರ ನಾನು ಒಂದು ಜ್ಯೂಸನ್ನ ಕುಡಿದೆ.
ಅಂದರೆ ಬಟ್ಟೆ ಸ್ಟಿಚ್ ಮಾಡಿಕೊಂಡೇ ಇದ್ದೋಗ್ತೀನಲ್ವ, ಸರಿಯಾಗಿ ಊಟ ತಿನ್ನೋಕ್ಕೆ, ಟೈಮ್ ಟು ಟೈಮ್ ಊಟ ತಿನ್ನೋಕ್ಕೆ ಅಂತ ಆಗೋದಿಲ್ಲ. ಬಟ್ಟೆ ಸ್ಟಿಚ್ ಮಾಡಿಬಿಡೋಣಪ್ಪ ಮತ್ತೆ ಊಟ ತಿನ್ನೋಣ ಅನ್ನೋ ಇದರಲ್ಲಿರತ್ತೆ. ಅದಕ್ಕೋಸ್ಕರ ಅವಾಗವಾಗ ಈ ಥರ ಅದೊಂದು ಇದೊಂದು ಜ್ಯೂಸ್ ಮಾಡಿಕೊಂಡು ಕುಡಿದ್ರೆ ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸುತ್ತೆ ನನಗೆ. ಹೇರ್ ಫಾಲು ಆಗೋದು, ಈ ಥರ ಸ್ಕಿನ್ನು ಡಲ್ ಆಗಿರದೆ ಗ್ಲೋಯಿಂಗ್ ಆಗಿರೋದು, ಆ ಥರ ಎಲ್ಲನೂ ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದಕ್ಕೋಸ್ಕರ ABC juice ಈ ಥರ ಜ್ಯೂಸುಗಳೆಲ್ಲನೂ ಕುಡಿತಾ ಇರ್ತೀನಿ ಅವಾಗವಾಗ. ನನಗೆ ಅದು ಮಾಡ್ಕೋಬೇಕು ಅನ್ನಿಸ್ದಾಗ ಮಾಡಿಕೊಂಡು ಕುಡಿಯೋದು ಆ ಥರ. ಹಾಗೆ ಒಂದು ಆಚೆ ನಮ್ಮ ವ್ಯೂ ಒಂದು ಸರಿ ನಿಮಗೆ ಲುಕ್ಕನ್ನ ಹಾಕ್ತಾಯಿದ್ದೀನಿ. ಇನ್ನು ಅದೊಂದು ಇದೊಂದು ಬಟ್ಟೆ ಎಲ್ಲನೂ ಇಲ್ಲಿ ಬಂದಿರೋದು ನಮ್ಮಪ್ಪ ಅವ್ರಿಗೆ ಊಟನೋ ಏನಾದರೂ ಮಾಡೋದು, ಮತ್ತು ಕೆಳಗಡೆಗೆ ಹೋಗೋದು, ಮತ್ತೆ ಮೇಲೆ ಬರೋದು. ಇಲ್ಲಿ ಬಂದ್ಬಿಟ್ಟು ನಮ್ಮಮ್ಮ ಕೆಲಸ ಏನೋ ನಮ್ಮಮ್ಮ ಮಾಡ್ತಾನೇ ಇದ್ದಾರೆ. ನೋಡಿ, ಬೆಳಗಿನ ವ್ಯೂ ನೋಡಿದ್ರಲ್ಲ, ಇವಾಗ ಸಾಯಂಕಾಲದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನಗೆ ನೆಗಡಿ ಕೆಮ್ಮು ಎಲ್ಲ ಇದೆ, ಅದು ಆಗ್ತಾಯಿಲ್ಲ. ಆದ್ರೂ 3 ಡೇಸ್ ಆಗೋಗಿದೆ ವಿಡಿಯೋ ಹಾಕಿ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪ ವಿಡಿಯೋಸ್ನ ಶೂಟ್ ಮಾಡಿದೆ ಅಲ್ವಾ. ಇವಾಗ ಬಂದ್ಬಿಟ್ಟು ಇನ್ನೇನು 7:30 ಆ ಥರ ಆಗ್ತಾಯಿದೆ. ನೋಡಿ, ಅದು ಯಾಕೋ ಫ್ರೆಂಡ್ಸ್ ಬೆಳಗ್ಗೆಯಿಂದ ಆ ಕಡೆ ಈ ಕಡೆ ಓಡಾಡೋದು ಅದು ಇದನ್ನೇ ಸರೋಗ್ತಾಯಿದೆ. ಸರಿಯಾಗಿ ಬಟ್ಟೆ ಸ್ಟಿಚಿಂಗೇ ಆಗಲಿಲ್ಲ, ಕೆಲಸನೇ ಆಗಲಿಲ್ಲ. ಇದೊಂದನ್ನು ಸ್ಟಿಚ್ ಮಾಡಿದ್ದಾಯಿತು. ನೋಡಿ, ಇದು ಬಂದ್ಬಿಟ್ಟು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಕೊಟ್ಟು ಇದನ್ನು ಈ ಥರ ಎರಡೇ ಎರಡೇ ಇಟ್ಟಿದ್ದೀನಿ. ಇನ್ನು ಮೂರು ಇಡಬೇಕಾಗಿತ್ತು, ಆದರೆ ಎರಡೇ ಇಟ್ಟಿದ್ದೀನಿ. ಇಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ ಪ್ಲೈನಾಗಿ. ನೋಡಿ, ಇದಕ್ಕೂ ಅಷ್ಟೇ ಈ ಥರ ಕೊಟ್ಟಿದ್ದೀನಿ. ಮತ್ತು ಇದರದ್ದು ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ಟಿದ್ದೀನಿ. ಹೌದು, ಉಕ್ಸಾಗಬೇಕು. ಅವರು ಇಲ್ಲೇ ಇರೋದಾ, ಬಂದು ಬಂದು ತಲೆ ತಿಂತಾ ಇದ್ದಾರೆ. ಅದಕ್ಕೋಸ್ಕರನೇ ಇದು ರೆಡಿ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನಾ ಬೆಳಗ್ಗೆಯಿಂದ ಎಲ್ಲ ಯಾವ ಥರ ಎಲ್ಲ ಆಯಿತು, ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ನಿಮಗೂ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ನೋಡಿರ್ತೀರ. ಬೆಳಿಗ್ಗೆ ಹಿತ್ಕಿದ ಬೇಳೆ ಸಾಂಬಾರು ಮಾಡಿದ್ದೆ. ಇವಾಗ ಅದಕ್ಕೇ ಮುದ್ದೆ ರೈಸ್ ಏನೋ ಇದೆ, ಮುದ್ದೆ ಮಾಡ್ತೀನಿ ಹೋಗಿ. ಮುದ್ದೆಗೆ ಹಿಟ್ಟಾದರೂ ಬರಬೇಕು, ಇಲ್ಲ ಇದನ್ನಾದರೂ ಉಕ್ಸಾಕ್ಬಿಟ್ಟು ಒಂದೇ ಸಲ ಹೊರ್ಟೋಗೋಣ ಅಂತ ಹೇಳ್ಬಿಟ್ಟು. ಇದ್ದಾವೆ ಕೆಲವೊಂದೆಲ್ಲನೂ. ಇನ್ನೇನು ಇವತ್ತು ಬುಧವಾರ ಆಗಿರತ್ತೆ, ಶುಕ್ರವಾರ ಥರ, ಶುಕ್ರವಾರ ಅಲ್ಲ ಶನಿವಾರ ಆ ಥರ ಕೊಡೋವೆಲ್ಲನೂ ತುಂಬಾ ಇದ್ದಾವೆ ಬಟ್ಟೆಗಳು. ನಾನು ಯಾವಾಗ ಹಬ್ಬದ ಕೆಲಸ ಅಂದರೆ ಹಬ್ಬದ ಕೆಲಸ ಏನೋ ನಮ್ಮಮ್ಮ ಮಾಡ್ತಾಯಿದ್ದಾಳೆ, ಎಷ್ಟೇ ನಮ್ಮಮ್ಮ ಮಾಡಿದ್ರೂ ನಾನು ಮಾಡೋದು ಇರುತ್ತಲ್ವ. ಪಾಪ ಅವರೇ ಎಲ್ಲನೂ ಮಾಡ್ತಾಯಿದ್ದಾರೆ, ನಾನೇನು ಮಾಡೋಕ್ಕೂ ಆಗ್ತಾಯಿಲ್ಲ. ಆ ಥರ ಇರೋದು. ನನಗೂ ಇನ್ನು ಅವರು ಮಾಡೋ ಕೆಲಸಗಳು ಅವ್ರು ಮಾಡ್ತಾರೆ, ಮತ್ತು ಇನ್ನು ಮಿಕ್ಕಿದ್ದು ನಾನು ಮಾಡಬೇಕಾಗತ್ತೆ. ಅಡುಗೆ ಕೆಲಸ ಅದು ಇದು, ಹೂವು ಇದ್ದರೆ ಅದನ್ನು ಕಟ್ಕೊಳ್ಳೋ ಆ ಥರ ಎಲ್ಲನೂ.
ಅದಕ್ಕೆ ಏನು ಮಾಡೋದು ಏನೋ ಗೊತ್ತಿಲ್ಲ. ಹೋಗಿ ನಾಳೆ ಸಾಯಂಕಾಲ ಕೊಡೋವು ಕೆಲವೊಂದು ಇದ್ದಾವೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಜಾಸ್ತಿ ಏನು ಬಂದಿಲ್ಲ. ಹಬ್ಬದ ಮಾರನೇ ದಿನ ಅದು ಮ್ಯಾರೇಜ್ಗಳಿಗೆ ಬಂದಿರೋದು ಜಾಸ್ತಿ ಇದ್ದಾವೆ. ಭಾನುವಾರ ಸೋಮವಾರಗಳು ಮ್ಯಾರೇಜ್ ಇದೆಯಲ್ಲ ಅವುಗಳ್ದು, ಅದಕ್ಕೋಸ್ಕರನೇ ಏನು ಮಾಡೋದೇನೋ ಹೋಗಿ ಫ್ರೆಂಡ್ಸ್. ಆ ಕಡೆ ಸ್ಟಿಚ್ ಮಾಡೋಕ್ಕೂ ಆಗ್ತಾಯಿಲ್ಲ, ಸುಮ್ಮನೆ ಇರೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗ್ಬಿಡ್ತಾಯಿದೆ. ಯಾರೋ ಬಂದ್ರಂತೆ ನೋಡಿ. ಈ ಥರ ಉಕ್ಸಾಕ್ಬಿಟ್ಟು ಹೊರ್ಟೋಗೋಣ, ಮತ್ತೆ ಮತ್ತೆ ಬರ್ತಾ ಇದ್ದರೆ ಆಗೋದಿಲ್ಲ. ಇವತ್ತು ಒಂದು ದೊಡ್ಡ ಕೆಲಸ ಒಂದು ಆಯಿತು ಫ್ರೆಂಡ್ಸ್, ಒಂಥರ ಮನಸ್ಸಿಗೆ ರಿಲೀಫು ಅಂತ ಅನ್ನಿಸ್ತು. ಇನ್ನೂ ಇದೆ ಸ್ವಲ್ಪ, ಅರ್ಧ ಕ್ಲಿಯರ್ ಆಗಿದೆ, ಇನ್ನು ಅರ್ಧ ಇದೆ. ಅದು ಯಾವಾಗ ಕ್ಲಿಯರ್ ಆಗುತ್ತೆ ನೋಡಬೇಕು. ಅದು ಏನು ಹೇಗೆ ಅಂತ ನೋಡೋಣ, ಹೇಳೋ ಮನಸ್ಸು ಬಂದರೆ ಹೇಳ್ತೀನಿ, ತೋರಿಸ್ಬಿಟ್ಟು ಆ ಥರ. ಅದೂ ಈ ಸದ್ಯಕ್ಕೆ ಆಯಿತು. ಇಲ್ಲ ನಾನು ಈ ಥರ ಬಟ್ಟೆ ಸ್ಟಿಚ್ ಮಾಡಿ ಕಷ್ಟಪಟ್ಟರೆ ಮತ್ತೆ ಇನ್ನು ಮಿಕ್ಕಿದ್ದು ಇದಾಗತ್ತೆ. ಒಂದು ಅದು ಇವತ್ತಾಗಿರೋ ಕೆಲಸಕ್ಕೆ ಒಂದು 3-4 ವರ್ಷ ನಾನು ಕಷ್ಟಪಡಬೇಕು ಆ ಥರ. ಅದೇ ಒಂದೇ ಸಲ ಅಮೌಂಟು ಆಗೋದಿಲ್ವಲ್ಲ, ಈ ಥರ ಇದು ಮಾಡಿಕೊಂಡು ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಆ ಥರ ಆಯಿತು. ಹೇಳ್ತೀನಿ ಅದು ಏನು ಹೇಗೆ ಅಂತ ಸಮಯ ಬಂದಾಗ ಹೇಳ್ತೀನಿ, ನೋಡ್ತಾಯಿರಿ. ಅದು ಈ ಥರ ಇದೆ. ವಾರದಿಂದ ಫ್ರೆಂಡ್ಸ್ ಆ ಕೆಲಸಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ, ಅದು ಇವತ್ತು ಆಗೋಯ್ತು. ಇನ್ನು ಹೆಂಗೋ ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಅದು ಒಂದು ಕೆಲಸ ಆಗೋಯ್ತು ಇವಾಗ. ಹೇಗೋ ಹೇಳ್ದಲ್ವ ಏನು ಅಂತ ಟೈಮ್ ಬಂದಾಗ ಹೇಳ್ತೀನಿ. ನಮ್ಮ ಚಿನ್ನ ಸೌಂಡ್ ಮಾಡ್ತಾಯಿದ್ದೆ ಫ್ರೆಂಡ್ಸ್, ಅವ್ರು ಯಾರೋ ಒಳಗಡೆ ಬಂದಿದ್ದಾರೆ ಜೆಂಟ್ಸು. ಅದು ಲೇಡೀಸ್ ಆದರೂ ಬಂದರೆ ಆದರೂ ಸುಮ್ಮನೆ ಇರೋಂಥ ಸುಮ್ಮನೆ ಇದ್ದಂಥ, ಜೆಂಟ್ಸ್ ಬಂದರೆ ಅದನ್ನು ಹಿಡಿಯೋಕ್ಕಾಗೋದಿಲ್ಲ ಓಡಿಸೋ ತನಕ. ಅದಕ್ಕೆ ಸೌಂಡ್ ಮಾಡ್ತಾಯಿದೆ. ನಮ್ಮ ಮಗ ಇದ್ದಾನೆ, ಮಾತಾಡ್ತಾ ಇದ್ದಾನೆ ಅವ್ರ ಜೊತೆ, ಆದರೂ ನಮ್ಮ ಚಿನ್ನ ಸೌಂಡ್ ಮಾಡ್ತಾಯಿದೆ ನೋಡಿ. ಎರಡು ಉಕ್ಸ್ ಹಾಕ್ಬಿಟ್ಟೆ, ಒಂದು ಹಾಕ್ತಾಯಿದ್ದೀನಿ. ಹಾಕಿ ಒಂದೇ ಸರಿ ಹೋಗಿ ಅಡುಗೆ ಕೆಲಸ ಮಾಡಿ ಮತ್ತೆ ಬಂದು ಬಟ್ಟೆ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು.
ಈ ಸರಿ ಹಬ್ಬ ಎಲ್ಲನೂ ಸ್ವಲ್ಪ ಸಿಂಪಲಾಗೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾವ ಥರ ಆಗುತ್ತೆ ಅದು ಆ ಟೈಮ್ಗೆ ಅಮ್ಮನವರು ನನಗೆ ಯಾವ ಥರ ಬುದ್ಧಿ ಕೊಡ್ತಾಳೋ ಆ ಥರ ಮಾಡ್ತೀನಿ. ನೋಡೋಣ, ಎಲ್ಲ ಅಮ್ಮನ ದಯ ಅಷ್ಟೇ ಅಲ್ಲ ಫ್ರೆಂಡ್ಸ್. ನಾವು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿದ್ರೆ ಏನೂ ಇಲ್ಲ. ಅವರು ಯಾವ ಥರ ನಮಗೆ ಮನಸ್ಸು ಕೊಟ್ಟರೆ ಆ ಥರ ನಾವು ಮಾಡೋದು.
ಈಗಾಗಲೇ ನೀವು ನೋಡಿಬಿಟ್ಟಿರ್ತೀರ ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಮಾಡಿದ್ವಿ, ಏನು ಹೇಗೆ ಅಂತೇಳ್ಬಿಟ್ಟು. ಅದಕ್ಕಿಂತ ಹಿಂದಿನ ವಿಡಿಯೋಗಳೆಲ್ಲ ಕೆಲವೊಂದಿತ್ತು, ಹೇಳ್ದೆ ಅಲ್ವಾ ಹಾಕ್ಬಾರ್ದು ಅಂತ ಹೇಳಿ ಹಾಗೆ ಅಂದ್ಕೊಂಡು ಇದ್ದೋಗಿದ್ದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಸರಿ, ಸುಮ್ಮನೆ ಯಾಕೆ ನಮ್ಮ ಮೆಮರೀಸ್ನ ಯಾಕೆ ನಾವು ಹಾಳು ಮಾಡ್ಕೊಳ್ಳೋದು, ಈ ಥರ ಎಲ್ಲ ನೋಡೋಕ್ಕೆ ಮತ್ತೆ ಸಿಗತ್ತಾ ಸಿಗಲ್ವಲ್ಲ, ಅದಕ್ಕೋಸ್ಕರ ಇರಲಿ ಅಂತ ಹೇಳಿಬಿಟ್ಟು ಮತ್ತೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಆ ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ. I hope ಈ ವಿಡಿಯೋಗಳೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು, ಅಂದರೆ ಕೆಲವರಾದರೂ ನನ್ನ ವಿಡಿಯೋಸ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಲ್ವ, ಅವ್ರಿಗಾದರೂ ಇಲ್ಲ ನನಗೂ ನೆನಪಿಗೆ ಇರುತ್ತೆ, ಇಲ್ಲ ನನ್ನ ಮಕ್ಕಳಾದರೂ ಯಾವಾಗಾದರೂ ನೋಡ್ಕೋಬೋದಲ್ವ ನಮ್ಮಮ್ಮ ಈ ಥರ ಮಾಡ್ತಾಯಿದ್ಲು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋನ ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ತುಂಬಾ thank you so much ನನ್ನ ವಿಡಿಯೋಸ್ನ ನೋಡ್ತಾ ಇರೋವರೆ ಎಲ್ಲರಿಗೂ. ಕೆಲವರಾದರೂ ಒಂದು 10 ಜನ ಆದರೂ ನೋಡ್ತಾ ಇದ್ದೀರಲ್ವ, ಅದೇ ಸಾಕು ನನಗೆ. ನೋಡಿ ಈ ಥರ ಇನ್ನು ಸಾಯಂಕಾಲ ಆಗಿದೆ, ಅಡುಗೆ ಕೆಲಸ ಎಲ್ಲನೂ ಇದೆ. ಅಂದರೆ ನಮ್ಮಮ್ಮನೂ ಮಾಡ್ತಾರೆ ಪಾಪ, ಇನ್ನು ಅವರೂ ಬೆಳಗ್ಗೆಯಿಂದ ಅದೊಂದು ಇದೊಂದು ಮಾಡ್ತಾನೇ ಇದ್ದಾರೆ. ಎಲ್ಲ ಕೆಲಸಗಳೂ ಹೇಳ್ಬೇಕು ಅಂದರೆ ಅವರೇ, ಅಂದರೆ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಇನ್ನು ನಾನು ಈ ಥರ ಬಟ್ಟೆ ಇದು ಇದೆಯಲ್ಲ, ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೀನಿ. ಏನೋ ಅಂದ್ಕೋಬೇಡಿ, ಇವರು ಏನೇನೋ ಯಾವ್ಯಾವ ಆ್ಯಂಗಲಲ್ಲೋ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದು ಬ್ಯುಸಿ ಬ್ಯುಸಿಯಾಗಿ ಹಾಕೋವಾಗ ಈ ಥರ ನಮ್ಮ ಕೆಲಸ ಆದಮೇಲೆ ಇದು ಡಿಪೆಂಡ್ ಆಗಿರುತ್ತೆ, ಏನು ಮಾಡೋಕ್ಕೆ ಆಗೋದಿಲ್ಲ. ನಾವು ಇದೇ ಥರ ಇರಬೇಕು ಅದೇ ಥರ ಇರಬೇಕು ಹಾಗೆ ಹೀಗೆ ಅಂತ ಇದು ಮಾಡೋಕ್ಕೆ ಆಗೋದಿಲ್ಲ. ಈ ಥರ ಸ್ವಲ್ಪ ಬ್ಯುಸಿ ಟೈಮಲ್ಲಿ ಹೇಗಿದ್ರೂ ಅಡ್ಜಸ್ಟ್ ಮಾಡ್ಕೋಬೇಕು. ಅದೇ ಆವಾಗೇ ಏನಾದರೂ ವಿಡಿಯೋನು ಇರುತ್ತೆ, ಅಂದರೆ ಈ ಥರ ಬ್ಲೌಸ್ ಸ್ಟಿಚಿಂಗು ಅದು ಇದು ಇರುತ್ತಲ್ವ, ಅದನ್ನು ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ. ಅಂದರೆ ಡಿಸೈನ್ಸ್ ಆದರೂ ನೋಡಿ ಇದು ಮಾಡ್ಕೋಬೋದು, ಯಾರಾದರೂ ಕಲಿಯೋರಾಗಲಿ ಈ ಥರ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋಸ್ನ ಮಾಡಿ ಅಪ್ಲೋಡ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಇಷ್ಟಪಟ್ಟು ನೋಡ್ತಾ ಇರೋರಿಗೆ ಮತ್ತೆ ಹೇಳ್ತಾಯಿದ್ದೀನಿ, ತುಂಬಾ thank you so ಮಚ್.
ಆಗೋಯ್ತು ಫ್ರೆಂಡ್ಸ್. ಇನ್ನು ಇವತ್ತು ಇನ್ನು ನಾಳೆದ್ದು ಹಬ್ಬ ಆಗೋ ಇರೋದ್ರಿಂದ ಐಬ್ರೋಗೆ ಎಲ್ಲನೂ ಬರ್ತಾ ಇದ್ದರು. ಹಾಗೆ ಮಧ್ಯದಲ್ಲಿ ನನಗೆ ಈ ಡ್ರೆಸ್ಗಳು ಸ್ಟಿಚಿಂಗ್ ಒಂದು ಏನು ಮಾಡೋದು.
ನೋಡಿ, ಬ್ಲೌಸ್ ಎಲ್ಲ ರೆಡಿ ಆಗೋಯ್ತು. ಈ ಥರ ಸ್ಟಿಚ್ ಮಾಡಿದ್ದೀನಿ. ಅಂದರೆ ಅವರು ಏನು ಬೇಡ ಸಿಂಪಲ್ಲಾಗಿ ಅಂತಂದರು, ಅದಕ್ಕೆ ಬ್ಯಾಕಲ್ಲಿ ಶೇಪ್ ಕೊಟ್ಟಿದ್ದೀನಿ. ಆ ಥರ ಶೇಪ್ ಕೊಟ್ಟು ಆ ಥರ ಮಾಡಿದೆ. ಆ ಕಡೆ ಫ್ಯಾನ್ಸಿಯಾಗೂ ಇರುತ್ತೆ, ಸಿಂಪಲ್ಲಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಸೀರೆಗೆ ಫಾಲ್ಸನ್ನು ಹೊಲಿದು ರೆಡಿ ಮಾಡಿದ್ದೀನಿ. ಇನ್ನು ಅದು ಡಿಸೈನೂ ಕಿತ್ತಾಕೋಕ್ಕೆ ಹೇಳಿದ್ರಲ್ವ, ಅದನ್ನು ಅಷ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ ಬ್ಲೌಸ್ನ ಇನ್ನೊಂದು ಬೇರೆ ಬ್ಲೌಸ್ಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಮರದ ಚೇಪೆಕಾಯಿ ಇದಾವೆ ಫ್ರೆಂಡ್ಸ್. ಅದು ಕೋತಿಗಳಿಗೆ ಕಲ್ಲು ಹಾಕಿ ಹಾಕಿ ಎಲ್ಲ ಕೆಲವೊಂದೆಲ್ಲ ತಿಂದ್ಬಿಡ್ತಾ ಇದ್ದಾವೆ. ಅದಕ್ಕೆ ಈ ಕಡೆಗೆ ಕೆಲವೊಂದು ಇದ್ದಾವೆ, ಅವು ಆದ್ರೂ ಈ ಸರಿ ಆದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಕಾವಲಿ ಕಾತ್ಕೊಂಡಿದ್ದೀನಿ. ಈ ಕಡೆ ಯಾರಾದರೂ ಐಬ್ರೋಗೆ ಬಂದಿದ್ದರೆ ಹೋಗಿ ಅಲ್ಲಿ ನೋಡೋಕ್ಕಾಗೋದಿಲ್ಲ, ಏನು ಮಾಡೋದು, ಆ ಥರ ಇದ್ದಾವೆ. ಅದು ತಿನ್ನೋದಿಲ್ಲ ಫ್ರೆಂಡ್ಸ್, ಈ ಥರ ಕಚ್ಚಿ ಬಿಸಾಕ್ತವೆ ಅವು. ಆ ಥರ ಈ ಸರಿನೇ ಇಷ್ಟು ಅಷ್ಟು ಇಷ್ಟು ಮೊನ್ನೆ ಒಂದೆರಡು ಮೂರು ಟೇಸ್ಟ್ ಮಾಡಿದ್ದು, ಈ ಸರಿನೇ ಟೇಸ್ಟ್ ಮಾಡಿದ್ದು. ಯಾವಾಗಲೂ ಕಿತ್ತು ಕಿತ್ತು ಬಿಸಾಕ್ತಾಯಿದ್ವು.
ನೋಡಿ ಫ್ರೆಂಡ್ಸ್, ನಾನು ಬರೋಷ್ಟ್ರೊಳಗೆ ನಮ್ಮಮ್ಮ ಎಲ್ಲನೂ ಕ್ಲೀನ್ ಮಾಡಿ, ನನ್ನ ಮಗ ಮತ್ತು ಕಾಲೇಜಿಂದ ಬಂದ ಅಲ್ವಾ, ಆಚೆ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ರಲ್ವ, ಅದನ್ನು ನನ್ನ ಮಗ ಬಂದಮೇಲೆ ಒಳಗಡೆಗೆ ಸಾಗಿಸಿ ಇಬ್ಬರು ಸೇರಿ ಆಗೋ ಹೇಗೋ ದೊಡ್ಡ ದೊಡ್ಡದಾಗಿ ಕೆಲಸ ಎಲ್ಲನೂ ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಏನಾದರೂ ಮಾಡ್ಕೊಳ್ಳಿ, ಎಲ್ಲ ನಿಮಗೇನೆ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ. ಏನು ಮಾಡೋದು, ನನಗೆ ಈ ಕಡೆ ಇದನ್ನು ನೋಡ್ಕೋಬೇಕು, ಅದನ್ನು ಆ ಕಡೆ ಅದನ್ನು ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಇವಾಗ ಮುದ್ದೆಗೆ ಇಡೋಣ ಅಂತ ಹೇಳ್ಬಿಟ್ಟು ಮುದ್ದೆಗೆ ಅಂತ ಹೇಳಿ ಬಂದಿದ್ದೀನಿ. ನನಗೆ ಅಲ್ಲಿ ಕೆಳಗಡೆ ಬಟ್ಟೆ ಸ್ಟಿಚ್ ಮಾಡ್ತಾ ಹಾಗೆ ಕೆಲವೊಬ್ರು ಐಬ್ರೋಗೆ ಬಂದರೆ, ಇವಾಗಲೂ ಫೇಶಿಯಲ್ಗೆ ಬಂದರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಥರ ಕೆಳಗಡೆನೇ ಸರಿ ಹೋಗ್ತಾ ಇದೆ. ಅದಕ್ಕೆ ಕಿಚನಲ್ಲಿ ಇರೋ ಪಾತ್ರೆಗಳು ಇಷ್ಟು ಮಾತ್ರ ನಮ್ಮಮ್ಮ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ನಾನು ಬೇರೆ ಕಡೆಯೂ ಕೆಲವೊಂದು ಪಾತ್ರೆಗಳೆಲ್ಲ ಇಟ್ಟಿದ್ದೀನಿ, ಅವು ಹೆಂಗಂದ್ರೆ ಹಂಗಿದಾವೆ ಬಿಡಿ. ಬೇರೆ ಕಡೆ ಅಂದರೆ ಒಂದೇ ಕಡೆ ಇದ್ದರೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲನೂ ಇಟ್ಟಿದ್ದೀನಿ. ನೋಡಿ, ಈ ಥರ ಆಯಿತು ಇವತ್ತಿನ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ.